Hi everyone, welcome back to Simple and Beautiful channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಗೋಬಿ ಮಂಚೂರಿಯನ್ ಮಾಡಿ ತೋರಿಸ್ತಿದ್ದೀನಿ. ಬನ್ನಿ, ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಎಲೆಕೋಸನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಕಪ್ಪಾಗುವಷ್ಟು ನಾನು ಕಾರ್ನ್ಫ್ಲೋರ್ನ ಹಾಕ್ಕೊಂಡೆ, ಮತ್ತು ಒಂದು ಅರ್ಧ ಕಪ್ಪಾಗುವಷ್ಟು ಮೈದಾ ಹಾಕ್ಕೊಂಡಿದ್ದೀನಿ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಇದಕ್ಕೆ ಚಿಲ್ಲಿ ಪೌಡರನ್ನು ಹಾಕೋತಾ ಇದ್ದೀನಿ ನೋಡಿ, ಗರಂ ಮಸಾಲೆ. ಚಿಲ್ಲಿ ಪೌಡರ್ ಜೊತೆಗೆ ಗರಂ ಮಸಾಲೆನ ಹಾಕ್ಕೊಂಡು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಅಕ್ಕಿ ಹಿಟ್ಟನ್ನು ಹಾಕೋತೀನಿ. ಅಕ್ಕಿ ಹಿಟ್ಟನ್ನು ಹಾಕೊಳ್ಳೋದ್ರಿಂದ ನಮಗೆ ಗರಿ ಗರಿಯಾಗಿ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ ನೋಡಿ. ಒಂದು ಅರ್ಧ ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಅಂದರೆ ಜಜ್ಜಿ ಹಾಕಿದ್ದೀನಿ ನಾನು, ಪೇಸ್ಟ್ ಮಾಡಿಲ್ಲ, ತರಿ ತರಿಯಾಗಿಯೇ ಜಜ್ಜಿ ಹಾಕಿರುವಂಥದ್ದು. ಇದನ್ನೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಅದರಲ್ಲಿರುವಂಥ ತೇವಾಂಶದಲ್ಲೇ ನಮಗೆ ಅದು ಕಲಿಸ್ಕೊಳ್ಳೋದಕ್ಕೆ ಆಗತ್ತೆ. ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಅದನ್ನು ಚೆನ್ನಾಗಿ ನಾದಬೇಕು, ಚೆನ್ನಾಗಿ ಮಿದ್ದಿಸಬೇಕಾಗತ್ತೆ. ಮಿದ್ದಿಸಿದಾಗ ಬರುತ್ತೆ ಉಂಡೆ ಉಂಡೆ, ನಮಗೆ ಉಂಡೆ ಕಟ್ಟುವಷ್ಟು ಕನ್ಸಿಸ್ಟೆನ್ಸಿ ರೆಡಿ ಆದರೆ ಸಾಕಾಗತ್ತೆ ಅಷ್ಟು. ನೋಡಿ, ಈಗ ನಮಗೆ ಒಂದು ಈ ಉಂಡೆ ಕಟ್ಟುವಷ್ಟು ಬಿಗಿ ಬಂದರೆ ಸಾಕು. ಇದನ್ನು ಎಣ್ಣೆ ಕಾಯೋಕೆ ಇಟ್ಬಿಟ್ಟು ಎಲ್ಲನೂ ಒಂದೇ ಸಮ ಹಾಕೋಬೇಕಾಗತ್ತೆ. ನಮಗೆ ಎಷ್ಟು ದಪ್ಪ ಬೇಕು ಆದಷ್ಟು ಒಂದು ಮೀಡಿಯಮ್ ಸೈಜಲ್ಲಿ ಹಾಕಬೇಕು. ಅತಿ ದಪ್ಪ ಆದರೂ ಒಳಗಡೆ ಎಲ್ಲ ಬೇಯಲ್ಲ. ಇದು ಗಟ್ಟಿ ಇರೋದ್ರಿಂದ ಚೆನ್ನಾಗಿ ಮತ್ತು ಜಾಸ್ತಿ ಕೈ ಆಡಿಸ್ಬೇಕು, ಸೀದೋಗ್ಬಿಡತ್ತೆ ಎನ್ನುವಂಥದ್ದು ಇಲ್ಲ. ಇದು ಜಾಸ್ತಿ ಏನು ಸೀದೋಗ್ಬಿಡಲ್ಲ. ಒಂದು ಅರ್ಧ ಒಂದು 50 ಬೆಂದಿದೆ ಅಂದಮೇಲೆ ನಾವು ಅದನ್ನು ಮೇಲೆ ಕೆಳಗೆ ಮಾಡಿದ್ರೆ ಸಾಕಾಗತ್ತೆ. ಯಾಕೆಂದರೆ ಈಗ ನಾವು ಕೈ ಆಡಿಸ್ಬಿಟ್ರೆ ಏನಾಗುತ್ತೆ, ಎಲ್ಲ ಕಲಸೋಗ್ಬಿಡುತ್ತೆ. ಅದಕ್ಕೋಸ್ಕರ ಒಂದು 50% ಬೇಯಬೇಕು. ಈಗ ನೋಡಿ, ಆಲ್ಮೋಸ್ಟ್ ರೆಡಿ ಇದೆ. ಇದನ್ನು ಎತ್ತಿ ಒಂದು ಟಿಶ್ಯೂ ಪೇಪರ್ ಮೇಲೋ ಇಲ್ಲಾಂದರೆ ಈ ರೀತಿ ತೂತು ಬೋಸಿ ಇರುತ್ತೆ ನೋಡಿ ಬೇಸನ್ನು, ಅದಕ್ಕೆ ಹಾಕಿದ್ರೆ ಎಣ್ಣೆ ಎಲ್ಲ ಕೆಳಗಡೆ ಬರುತ್ತೆ. ಕೆಳಗಡೆ ಒಂದು ಪ್ಲೇಟನ್ನು ಪುನಃ ಎಷ್ಟಿದೆ ಅಷ್ಟನ್ನು ಒಂದೇ ಸತ ರೆಡಿ ಮಾಡ್ಕೋತಿದ್ದೀನಿ ನಾನು. ಹೊರ್ಗಡೆ ಎಲ್ಲಾದರೆ ಎಲ್ಲನೂ ರೆಡಿ ಮಾಡಿ ಡ್ರೈ ಗೋಬಿನ ರೆಡಿ ಮಾಡಿ ಇಟ್ಟು ಯಾರಾದರೂ ಕಸ್ಟಮರ್ ಬಂದಾಗ ಸ್ವಲ್ಪ ಸ್ವಲ್ಪನೇ ಅದಕ್ಕೆ ಮಸಾಲೆನ ಹಾಕ್ಬಿಟ್ಟು ಕೊಡ್ತಾರೆ. ನಾವು ಮನೆಯಲ್ಲೇ ಮಾಡೋದ್ರಿಂದ ಸ್ವಲ್ಪನೇ ಮಾಡಿರ್ತೀವಲ್ವ, ಅದಕ್ಕೆ ಎಲ್ಲನೂ ಒಂದೇ ಸತಿ ರೆಡಿ ಮಾಡ್ಕೊಂಡು ಅದಕ್ಕೆಲ್ಲ ಒಂದೇ ಸತಿ ಮಸಾಲೆ ಹಾಕ್ಬಿಟ್ಟು ಎಲ್ಲರಿಗೂ ಒಂದೊಂದು ಪ್ಲೇಟಲ್ಲಿ ಸರ್ವ್ ಮಾಡಿಬಿಟ್ರೆ ಎಲ್ಲರಿಗೂ ಒಂದೇ ಸತಿನೇ ಆಗಿಬಿಡತ್ತೆ ನೋಡಿ. ಆಲ್ಮೋಸ್ಟ್ ಇದೆಲ್ಲ ರೆಡಿಯಾಗಿದೆ. ಈಗ ನಾನು ಇದಕ್ಕೆ ಮಸಾಲೆನೇ ರೆಡಿ ಮಾಡ್ಕೋತೀನಿ. ಇದು ಒಂದು ಕಬ್ಬಿಣದ ಬಾಣಲಿನ ಇಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. 3ರಿಂದ 4 ಈರುಳ್ಳಿ ಅಷ್ಟಕ್ಕೆ ಬೇಕಾಗುತ್ತೆ ನೋಡಿ. 3ರಿಂದ 4 ಈರುಳ್ಳಿನ ಸಣ್ಣದಾಗೆ ಕಟ್ ಮಾಡಿ ಉದ್ದವಾಗಿ ಮಾಡಿ ಹಚ್ಚಿ ಇಟ್ಟಿದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ಇದನ್ನು ಕೈ ಆಡಿಸ್ಕೋಬೇಕಾಗತ್ತೆ. ಕೈ ಆಡಿಸಿ ಅದು ಬ್ರೌನ್ ಕಲರ್ ಬರೋವರೆಗೂ ನಾವು ಇದನ್ನು ಆಡಿಸ್ತಾನೆ ಬೇಕಾಗತ್ತೆ.
ಒಂದೇ ಕಡೆ ಬಿಟ್ಬಿಟ್ರೆ ಏನಾಗುತ್ತೆ ಅಂದರೆ ಒಂದೇ ಕಡೆ ಸೀದೋಗ್ಬಿಡುತ್ತೆ, ಚೆನ್ನಾಗಿಲ್ಲ. ಅದಕ್ಕೋಸ್ಕರ ಇದನ್ನು ರೆಡಿ ಮಾಡ್ಕೊಳ್ಳೋಣ. ನಾವು ಗೋಬಿಗೂ ಉಪ್ಪನ್ನು ಹಾಕಿರ್ತೀವಿ. ಈ ಮಿಕ್ಸಿಂಗು ಜಾಸ್ತಿ ನೋಡ್ಕೊಂಡು ನಾವು ಹಾಕಿ ಎಲ್ಲನೂ ರೆಡಿ ಮಾಡ್ಕೋಬೇಕಾಗತ್ತೆ. ಈಗ ಇದಾಗಿದೆ. ಈಗ ನೋಡಿ, ಇದು ಆಲ್ಮೋಸ್ಟ್ ರೆಡಿ ಆಗ್ತಾ ಬಂದಿದೆ. ಈಗ ನಾನು ಇದಕ್ಕೆ ಸ್ಪೈಸಸ್ ಹಾಕ್ತಾಯಿದ್ದೀನಿ. ಗರಂ ಮಸಾಲ ಒಂದು ದೊಡ್ಡ ಸ್ಪೂನಲ್ಲಿ ಗರಂ ಮಸಾಲ ಹಾಕ್ತಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಈಗಾಗಲೇ ಹೇಳ್ದಂಗೆ ಚಿಲ್ಲಿ ಪೌಡರು, ಜೊತೆಗೆ ಒಂದು ಸ್ವಲ್ಪ ಚಾಟ್ ಮಸಾಲ ಇಷ್ಟನ್ನು ಹಾಕ್ಬಿಟ್ಟು ಒಂದು 3 ಟೊಮೊಟೊನ ರುಬ್ಬಿ ಇಟ್ಕೊಂಡಿದ್ದೆ ನಾನು. ನಾವು ಹೊರಗಡೆ ಯಾವುದೇ ಸಾಸನ್ನು ಬಳಸ್ತಾ ಇಲ್ಲ ಫ್ರೆಂಡ್ಸ್, ರೆಡಿ ರಾಗೆ ಮನೆಯಲ್ಲೇ ಮಾಡ್ತಾ ಇರುವಂಥದ್ದು. ಟೊಮೊಟೊ ಪೇಸ್ಟನ್ನು ಮಾಡ್ಕೊಂಡಿದ್ದೆ. ಅದನ್ನು ಚೆನ್ನಾಗಿ ಹಸಿ ವಾಸನೆವರೆಗೂ ಹೋಗುವವರೆಗೂ ಅದನ್ನು ಹುರ್ಕೊಂಡೆ. ಈಗ ನಾನು ಸ್ವಲ್ಪ ಕಾರ್ನ್ಫ್ಲೋರ್ನ ನೀರಿಗೆ ಗಂಟಿಲ್ಲದೆ ಇರೋ ರೀತಿ ಕುತ್ಕೊಂಡು ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಯಾಕೆಂದರೆ ನಾವು ಗೋಬಿಯನ್ನು ಹಾಕಿದಾಗ ಅದಕ್ಕೆಲ್ಲ ಮಸಾಲೆ ಹೊಂದ್ಕೋಬೇಕು, ಹಿಡ್ಕೋಬೇಕು ಅನ್ನೋದು ಕಾರಣದಿಂದ ರೆಡಿ ಮಾಡ್ತಿದ್ದೀನಿ. ಜೊತೆಗೆ ಇದರಲ್ಲಿರುವಂಥ ಹಸಿ ವಾಸನೆ ಎಲ್ಲ ಹೋಗುವವರೆಗೂ ಅದನ್ನು ಹುರ್ಕೊಂಡು, ಈಗ ನಾವೇನು ಡ್ರೈ ಗೋಬಿ ರೆಡಿ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ, ಅದಷ್ಟನ್ನು ನಾನು ಅದರೊಳಗಡೆ ಹಾಕಿ, ಯಾಕೆಂದರೆ ನಾವು ಮನೇಲಿ ಸ್ವಲ್ಪನೇ ಮಾಡೋದ್ರಿಂದ ನಾವು ಸ್ವಲ್ಪ ಸ್ವಲ್ಪನೇ ಮಾಡೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಕನ್ಸಿಸ್ಟೆನ್ಸಿ ಜಾಸ್ತಿ ಇದ್ದರೆ 2 ಸತ 3 ಸತ ರೆಡಿ ಮಾಡ್ಕೋಬೇಕಾಗತ್ತೆ. ಸ್ವಲ್ಪನೇ ಇದ್ದೋದ್ರಿಂದ ನಾನು ಒಂದೇ ಸತಿ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಮಾಡೋದು ನೀಟಾಗಿ ಮಿಕ್ಸ್ ಆಗಬೇಕು ಮತ್ತು ಕ್ರಿಸ್ಪಿಯಾಗಿ ಬರಬೇಕು. ಅಲ್ಲಿವರೆಗೂ ನಾವು ಫ್ರೈಯನ್ನು ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ಹಂತದಲ್ಲಿ ಜಾಸ್ತಿ ಉರಿಯನ್ನು ಕೊಡಬಾರ್ದು. ಈಗಾಗಲೇ ಅದು ಬೆಂದಿದೆ ಮತ್ತು ಮಸಾಲೆನೂ ಬೆಂದಿದೆ. ಈಗ ಆಲ್ಮೋಸ್ಟ್ ರೆಡಿಯಾಗಿದೆ. ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪನ್ನು ಲಾಸ್ಟ್ ಹಂತದಲ್ಲಿ ಕೊತ್ತಂಬರಿ ಸೊಪ್ಪನ್ನು ಇಟ್ಟು ಈಗಲೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸಿಮ್ಮಲ್ಲಿರಲಿ ಉರಿ, ಲಾಸ್ಟಲ್ಲಿ ಸಿಮ್ಮಲ್ಲಿರಲಿ. ಮತ್ತು ಹಸಿ ಹಸಿ ಇರಬಾರ್ದು, ಮೇಲ್ಗಡೆ ತಿಂತಾಯಿದ್ರೆ ಕ್ರಿಸ್ಪಿಯಾಗಿರಬೇಕು. ಅದೇ ಕಾರಣಕ್ಕೆ ನಾವು ಅಕ್ಕಿ ಹಿಟ್ಟನ್ನು ಹಾಕುವಂಥದ್ದು. ನೋಡಿ, ಆಲ್ಮೋಸ್ಟ್ ಕೊನೆ ಫೈನಲಿ ರೆಡಿಯಾಗಿದೆ ಗೋಬಿ. ಈರುಳ್ಳಿ ಜೊತೆಗೆ ನೆಂಚ್ಕೊಂಡು ಜೊತೆಗೆ ಸೌತೆಕಾಯಿ ಜೊತೆಗೆ ತಿಂತಾಯಿದ್ರೆ ಸೂಪರ್.